ನೋಡಿ, ಬೆಂಗಳೂರಿನಲ್ಲಿ ಭಾರಿ ಮಳೆ, ಧಾರಾಕಾರ ಮಳೆ ಬೀಳ್ತಾ ಇದೆ. ಈ ಬಾರಿ ಬೆಂಗಳೂರು ತುಂಬ ಬಿಸಿ ನಗರವಾಗಿ ಮಾರ್ಪಟ್ಟಿತ್ತು. 36, 37, 38, 39, 40 ಡಿಗ್ರಿ ತನಕನೂ ಇಲ್ಲಿ ಟೆಂಪ್ರೇಚರ್ ಬಂದಿತ್ತು. ಜನ ಬಿಸಿಗೆ ಕೆಂಗೆಟ್ಟು ಹೋಗಿದ್ರು. ಈಗ ಬರ್ತಾ ಇರೋದು, ಈಗ ಇತ್ತೀಚೆಗೆ ಬರ್ತಾ ಇರೋದು ಮೂರನೇ ನಾಲ್ಕನೇ ಮಳೆ ಇದು. ಮಳೆ ಬಂದು ತಂಪಿನ ಸಿಂಚನ ಮಾಡ್ತಾ ಇದೆ. ಬೆಂಗಳೂರು ಟೆಂಪ್ರೇಚರ್ 40 ಡಿಗ್ರಿ ತನಕ ಮುಟ್ಟಿತ್ತು. ಆ್ಯಕ್ಚುಲಿ ಇದು ಕೂಲ್ ಸಿಟಿ ಅಂತಲೇ, ಉದ್ಯಾನ ನಗರಿ ಅಂತಲೇ ಕರಿತಾ ಇದ್ದಾರೆ. ಆದರೆ ಈ ಬಾರಿ ಇದು ತನ್ನ ಹಳೆ ಎಲ್ಲ ದಾಖಲೆಗಳನ್ನು ಮುರಿದು 40 ಡಿಗ್ರಿ ತನಕನೂ ಟೆಂಪ್ರೇಚರ್ ಆಯಿತು. ಈ ಬಾರಿ ಮಳೆ ಆಲ್ಮೋಸ್ಟ್ 160 ದಿನ ತನಕ ಮಳೆನೇ ಕಂಡಿಲ್ಲ ಬೆಂಗಳೂರು. ಈಗ ಮಳೆ ಬರ್ತಾ ಇದೆ, ಧಾರಾಕಾರವಾಗಿ ಮಳೆ ಬರ್ತಾ ಇದೆ. ಗಾಳಿನೂ ಇದೆ ಜೊತೆಯಲ್ಲಿ. ಗಾಳಿ ಇರೋದ್ರಿಂದ ಮಳೆ ಹಾರಿ ಹೋಗ್ಬೋದು. ಅದೇ ಥರ ಮಳೆ ನಿರೀಕ್ಷೆ ಮಾಡ್ತಾ ಇದೆ ಜನ. ಇವತ್ತು ಮೇ ತಿಂಗಳಿನ 6ನೇ ತಾರೀಕು ಸೋಮವಾರ ದಿನ ಸಂಜೆ ಮಳೆ ಬರ್ತಾ ಇದೆ ನೋಡಿ. 2024 ಮೇ 6 ಸೋಮವಾರ ಸಂಜೆ ಒಂದು 6 ಗಂಟೆ ಸಮಯದಲ್ಲಿ ಮಳೆ ಧಾರಾಕಾರವಾಗಿ ಬೀಳ್ತಾ ಇದೆ. ಪಶು ಪಕ್ಷಿಗಳಿಗೂ ತುಂಬ ಅನುಕೂಲ ಆಯಿತು. ಕುಡಿಯೋದಕ್ಕೆ ನೀರಿಗೂ ಸಮಸ್ಯೆ ಆಗಿತ್ತು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ. ಸ್ವಲ್ಪ ಬಿಸಿಲಿಂದ ಕಂಗೆಟ್ಟು ಹೋಗಿದ್ರು ಬೆಂಗಳೂರು ಜನತೆ. ಇವತ್ತು ಮಳೆ ಇದೆ, ಗುಡುಗು ಬರ್ತಾ ಇದೆ. ಗುಡುಗು ಜೀವಜಲ ಮಳೆ. ನೋಡಿ, ಆಕಾಶ ತುಂಬ ಮೋಡ ಮುಸುಕಿದ ವಾತಾವರಣ ಇದೆ. ಆಕಾಶದಲ್ಲಿ ಆಕಾಶ ತುಂಬ ಮೋಡ ಇದೆ, ಮಳೆನೂ ಬೀಳ್ತಾ ಇದೆ. ಈ ಥರ ಮಳೆ ಬೇಕು ಅಂತ ಜನ ಹಲವಾರು ದಿನದಿಂದ ಕಾಯ್ತಾ ಇದ್ರು, ಮಳೆ ಬರಲಿ ಮಳೆ ಬರಲಿ ಅಂತ. ಇಡೀ ಕರ್ನಾಟಕನೇ ಈ ಸಲ ಬರಪೀಡಿತ ರಾಜ್ಯ ಅಂತ ಘೋಷಣೆ ಮಾಡಿದ್ದಾರೆ. ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ರಾಯಚೂರು, ಬಿಜಾಪುರಗಳಲ್ಲಿ 46 ಡಿಗ್ರಿ ಟೆಂಪ್ರೇಚರ್ ತನಕ ಹೋಗಿದೆ. ರಾಯಚೂರಿನಲ್ಲಿ ಬಿಸಿಲಿನ ತಾಪಕ್ಕೆ 6 ಮಂದಿ ಈಗಾಗಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ಥರ ಮಿಂಚಿನ ಗುಡುಗು ಮಿಂಚಿನಲ್ಲೂ ಜನ ಸಾಯ್ತಾರೆ, ಬಿಸಿಲಿಗೂ ಸಾಯ್ತಾರೆ. ಈ ಥರ ಒಂದು ಪ್ರಕೃತಿಯ ವೈಪರೀತ್ಯ ನೋಡಿ. ಮಳೆಯಿಂದ ಆಶ್ರಯವಾಗಿ ಬರ್ತಾ ಇದೆ ನೋಡಿ. ಮಳೆಯಿಂದ ತಂಪಿನ ಸಿಂಚನ.
ನೋಡಿ, ಧಾರಾಕಾರವಾಗಿ ಬೀಳ್ತಾ ಇದೆ ಮಳೆ. ಗಿಡ ಮರಗಳಿಗೂ ತಂಪು, ಪಶು ಪಕ್ಷಿ ಪ್ರಾಣಿಗಳಿಗೂ ತಂಪಾಗಿದೆ, ಭೂಮಿನೂ ತಂಪಾಗಿದೆ. ಬೇಸಿಗೆಯಿಂದ ಕಂಗೆಟ್ಟ ಜನರಿಗೂ ಮಳೆ ತಂಪಿನ ಸಿಂಚನ ಮಾಡಿದೆ. ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮು, ತಗ್ಗು ಪ್ರದೇಶಗಳಿಗೂ ನೀರು ತುಂಬ ಜನ ಜೀವನ ಅಸ್ತವ್ಯಸ್ತ. ತಗ್ಗು ಪ್ರದೇಶಗಳು ನೋಡಿ, ಆಂಬುಲೆನ್ಸ್ಗಳು ಮಳೆಯಲ್ಲೇ ಓಡ್ತಾ ಇವೆ ನೋಡಿ. ನೋಡಿ ಟ್ರಾಫಿಕ್ ವಾಹನಗಳು ಮಳೆ ನೋಡಿ, ಮಳೆಯಲ್ಲೇ ವಾಹನಗಳು, ಟ್ರಾಫಿಕ್ ಜಾಮ್, ಗುಡುಗು ಮಿಂಚು, ವಾಹನ ದಟ್ಟಣೆ, ಸಂಚಾರ ದಟ್ಟಣೆ, ತಗ್ಗು ಪ್ರದೇಶಗಳಿಗೆ ನೀರು. ಬೆಂಗಳೂರಿನಲ್ಲಿ ಭಾರಿ ಮಳೆ. ಬೆಂಗಳೂರಿನಲ್ಲಿ ಭರ್ಜರಿ ಮಳೆ. ಬೇಸಿಗೆಯಿಂದ ಕಂಗೆಟ್ಟ ಜನತೆಗೆ ತಂಪಿನ ಸಿಂಚನ. ಸಂಜೆ ಆಗ್ತಿದ್ದಂತೆ ಮೋಡ ಕವಿದ ವಾತಾವರಣ, ಧಾರಾಕಾರ ಮಳೆ ಬೆಂಗಳೂರಿನಲ್ಲಿ, ಭಾರಿ ಮಳೆ. ನೀರು ಹರಿತಾ ಇದೆ. ಬೆಂಗಳೂರಿನಲ್ಲಿ ಮಳೆ, ಗುಡುಗು ಸಹಿತ ಮಳೆ.